ನಗರದೆಲ್ಲೆಡೆ ಮಹಾಶಿವರಾತ್ರಿಯ ಸಂಭ್ರಮಾಚರಣೆ. ಸದ್ಯ ನಾವೀಗ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿದ್ದೇವೆ. ಏನು ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಇವತ್ತು ಬೆಳಗ್ಗೆಯಿಂದನೇ ನಸುಕಿನ ಜಾವದಿಂದನೇ ಭಕ್ತಾದಿಗಳು ಬಂದು ದೇವರ ದರ್ಶನವನ್ನ ಪಡೀತಿರುವಂಥದ್ದು. ಶಿವರಾತ್ರಿಯ ಹಿನ್ನೆಲೆಯಲ್ಲಿ ಆ ದೇವಾಲಯದಲ್ಲಿ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು, ಅಭಿಷೇಕಗಳು, ಏನು ಶಿವನಿಗೆ ಪ್ರಿಯವಾದಂತಹ ಅಭಿಷೇಕಗಳು ನಡೀತಾ ಇರುವಂಥದ್ದು. ಇನ್ನು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ವಿಶೇಷವಾಗಿ ಆ ಒಂದು ರಾವಣನ ರೂಪವನ್ನ ತಯಾರಿಸಿ ದೇವಾಲಯದ ಮುಂಭಾಗದಲ್ಲಿ ಇರಿಸಿರುವಂಥದ್ದು. ಅದಕ್ಕೆ ಸುಮಾರು ಮಧ್ಯಾಹ್ನದ ಹೊತ್ತಿಗೆ ಹಾಗೆ ರಾತ್ರಿ ಕೂಡ ವಿಶೇಷ ರೀತಿಯಾಗಿ ಪೂಜೆಯನ್ನ ಮಾಡ್ಲಿಕ್ಕಿರುವಂಥದ್ದು. ಒಂದೇ ಇನ್ನು ದೇವರ ದರ್ಶನಕ್ಕೆ ಹತ್ತು ಗಂಟೆಯವರೆಗೆ ಕಾಲಾವಕಾಶವನ್ನ ನೀಡಿರೋದ್ರಿಂದಾಗಿ ಅವಕಾಶವನ್ನ ಕಲ್ಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಕ್ತಾದಿಗಳು ಬೆಳಗ್ಗೆ ಸುಮಾರು ಐದು ಗಂಟೆಯಿಂದಲೇ ಭಕ್ತಾದಿಗಳು ಆಗಮಿಸ್ತಾ ಇರುವಂಥದ್ದು. ದೇವರ ದರ್ಶನವನ್ನ ಪಡೆದು ಈ ಒಂದು ಶಿವರಾತ್ರಿಯ ದಿವಸ ಶುಭವಾಗಲಿ ಅಂತ ಆಶೆ ಆಶಿಸ್ತಾ ಇರುವಂಥದ್ದು ಗಮನಿಸ್ತಿರ್ಬೋದು ಯಾವ ರೀತಿಯಾಗಿ ಜನ ಬರ್ತಾ ಇದ್ದಾರೆ. ಇನ್ನು ಯಾವುದೇ ರೀತಿಯಾದಂತಹ ಒಂದು ತಪ್ಪುಗಳು ಆಗಬಾರ್ದು ಅಥವಾ ಅಡಚಣೆಗಳು ಆಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಹೆಚ್ಚುವರಿ ಪೊಲೀಸನ್ನ ಕೂಡ ನಿಯೋಜನೆ ಮಾಡಿರುವಂಥದ್ದು. ಇನ್ನು ಹೊರಭಾಗದಲ್ಲಿ ಶಿವರಾತ್ರಿಯ ಹಿನ್ನೆಲೆಯಲ್ಲಿ ಹೆಚ್ಚಿನ ಮಂದಿ ಜಾಗರಣೆಯನ್ನ ಮಾಡ್ತಾರೆ, ಶಿವನಿಗೋಸ್ಕರ ಆ ಒಂದು ರಾತ್ರಿಯನ್ನ ಕಳೆಯುತ್ತಾರೆ, ಶಿವನ ಜಪವನ್ನ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಬೆಳಗಿಂದನೇ ಕೂಡ ಭಜನಾ ಕಾರ್ಯಕ್ರಮಗಳು ಕೂಡ ಹೊರಾಂಗಣದಲ್ಲಿ, ದೇವಾಲಯದ ಹೊರಾಂಗಣದಲ್ಲಿ ನಡೀತಿರುವಂಥದ್ದು. ಇನ್ನು ಅಲಂಕೃತವಾಗಿರುವಂತಹ ದೇವಾಲಯದಲ್ಲಿ ಒಟ್ಟಿನಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ದೃಶ್ಯಾವಳಿಯಲ್ಲಿ ಗಮನಿಸಿ ಹೋಗ್ಬೋದು ಯಾವ ರೀತಿಯಾಗಿ ಭಜನಾ ಕಾರ್ಯಕ್ರಮಗಳು ನಡೀತಾ ಇದೆ. ಇನ್ನು ಬೆಳಗ್ಗೆ ಶುರುವಾಗಿರುವಂತಹ ಈ ಒಂದು ಭಜನಾ ಕಾರ್ಯಕ್ರಮಗಳು ಇಂದು ರಾತ್ರಿ ಇಡೀ ಕೂಡ ನಡೀಲಿಕ್ಕೆ ಇರುವಂತದ್ದು. ಇನ್ನು ಒಂದಿಷ್ಟು ಭಕ್ತಾದಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರಿಗ ಶಿವರಾತ್ರಿ ಹೇಗನಿಸ್ತಾ ಇದೆ ಆ ದೇವಾಲಯಕ್ಕೆ ಬಂದಿರುವಂತದ್ದು?
ತುಂಬ ಖುಷಿ ಆಗ್ತಾ ಇದೆ. ಬೆಳಗ್ಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಯಾವಾಗಲೂ ಇಲ್ಲಿಗೆ ಬರ್ತೀವಿ. ಅವ ಪ್ರತಿ ವರ್ಷ ಇಲ್ಲಿ ಬಂದು ದೇವರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ.
ಅಮ್ಮ, ಈಗ ಶಿವರಾತ್ರಿ ಅಂದ್ರೆ ಜಾಗರಣೆ ಎಲ್ಲ ಇರುತ್ತೆ, ಜಾಗರಣೆ ಮಾಡ್ತೀರಾ ಹೇಗೆ?
ಮುಂಚೆ ಮಾಡ್ತಾ ಇದ್ವಿ, ಇವಾಗ ಆಗಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಏನೋ ಒಂದು ಸ್ವಲ್ಪ ಉಪವಾಸ ಅದು ಮಾಡ್ತೀವಿ ಅಷ್ಟೇ.
ಆ ಮನೇಲಿ ಯಾವ ರೀತಿ ಆಚರಣೆ ಮಾಡ್ತೀರಮ್ಮ?
ಮನೆಯಲ್ಲಿ ಶಿವನ ಪೂಜೆ ಮಾಡಿಬಿಟ್ಟು ಅಭಿಷೇಕ, ಅಷ್ಟೋತ್ತರ ಎಲ್ಲ ಮಾಡಿ, ಮಂಗಳಾರತಿ ಮಾಡಿ ಎಲ್ಲ ಮಾಡಿ ಬಂದ್ವಿ ಇವಾಗ ಅಷ್ಟೇ ಗುಡಿಗೆ.
ಅಭಿಷೇಕ
ಸರ್, ತಾವು ಹೇಗೆ ಆಚರಣೆ ಮಾಡ್ತೀರಾ ಸರ್?
ಹಂಗೆ same sir, Kannada. Thank you thank you.
Sir, ತಾವು ಯಾವ ರೀತಿಯಾಗಿ ಶಿವರಾತ್ರಿಯನ್ನು ಆಚರಣೆ ಮಾಡ್ತೀರಾ?
ಅಭಿಷೇಕ ಎಲ್ಲ ಮಾಡ್ತೀವಿ, ಅಭಿಷೇಕ ಮಾಡ್ತೀವಿ, ಪೂಜೆ ಮಾಡ್ತೀವಿ, ದೇವ್ರ ಪ್ರಸಾದ ಸೇವನೆ ಮಾಡ್ತೀವಿ.
ಸರ್ ತಾವು
ದೇವ್ರ ದರ್ಶನ ಮಾಡ್ತೀವಿ, ಗವಿಗಂಗಾಧರೇಶ್ವರದ್ದು. ಮತ್ತು ರಾತ್ರಿ ಎಲ್ಲ ಜಾಗರಣೆ ಮಾಡ್ತೀವಿ ಮನೆಯಲ್ಲಿ.
ಅಮ್ಮ, ತಾವು ಹೇಗೆ ಆಚರಣೆ ಮಾಡ್ತೀರಾ ಶಿವರಾತ್ರಿಯನ್ನ?
ಮಾಮೂಲು ಜಾಗರಣೆ, ಇದು ಉಪವಾಸ, ಈಶ್ವರನ ದರ್ಶನ.
ಆ ಇದಿಷ್ಟು ಭಕ್ತಾದಿಗಳು ಹೇಳ್ತಾ ಇರುವಂತಹ ಮಾತು. ಏನೋ ಮುಂಜಾನೆ ದೇವರ ದರ್ಶನವನ್ನ ಪಡೆದು ರಾತ್ರಿ ಹೊತ್ತಿಗೆ ಜಾಗರಣೆ, ಹಾಗೆ ದಿನಪೂರ್ತಿಯಾಗಿ ಉಪವಾಸ ಮಾಡ್ಲಿಕ್ಕೆ ಭಕ್ತಾದಿಗಳು ಸಿದ್ಧ ಆಗಿರುವಂಥದ್ದು. ಇನ್ನು ಭಕ್ತಾದಿಗಳಿಗೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ಕೂಡ ದೇವಾಲಯ ಮುಜರಾಯಿ ಇಲಾಖೆಯ ವತಿಯಿಂದ ಮಾಡಿರುವಂಥದ್ದು. ವಿಶೇಷ ರೀತಿಯಾದಂತಹ ಪೂಜೆ ಪುನಸ್ಕಾರಗಳು, ಅಭಿಷೇಕಗಳು ಕೂಡ ನಡೀತಾ ಇರುವಂಥದ್ದು. ಒಟ್ಟಿನಲ್ಲಿ ನಗರದಲ್ಲಿ ಶಿವರಾತ್ರಿ ಹಬ್ಬದ ವಾತಾವರಣ ಹಬ್ಬದ ವಾತಾವರಣ ಮನೆ ಮಾಡಿರೋದಂತೂ ನಿಜ. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆಗೆ Charan, Btv news, Bengaluru.